ನನ್ನ ಹೆಸರು ರಾಮ್. ಅಪ್ಪ ಅಮ್ಮ ಯಾರು ಅಂತ ತಿಳಿದಿಲ್ಲ. ಚಿಕ್ಕಂದಿನಿಂದಲೂ ಅನಾಥಾಶ್ರಮದಲ್ಲಿ ಬೆಳೆದಿದ್ದು. ದೊಡ್ಡವನಾದ ಮೇಲೆ ಸುಂದರವಾದ ಬದುಕನ್ನು ಕಟ್ಟಿಕೊಂಡು ಬದುಕುತ್ತಿದ್ದೇನೆ. ನನ್ನವರು ಅನ್ನುವರು ಯಾರೂ ಇಲ್ಲ, ನನ್ನ ಪ್ರಾಣ ಸ್ನೇಹಿತನನ್ನು ಬಿಟ್ಟು. ನನ್ನ ಪ್ರಾಣ ಸ್ನೇಹಿತ ಗಿರಿ. ಅವನು ನನಗೆ ಓದಲು ತುಂಬ ಸಹಾಯ ಮಾಡಿದ್ದಾನೆ. ತೀರಾ ಒಳ್ಳೆಯವನು. ಅವನಷ್ಟು ಒಳ್ಳೆಯವನನ್ನು ನಾನು ಪ್ರಪಂಚದಲ್ಲಿ ನೋಡಿಲ್ಲ. ನನಗಾಗಿ ಏನು ಬೇಕಾದರೂ ಮಾಡಲು ರೆಡಿ ಇದ್ದ. ಅವನಿಗೆ ಕೊಡಲು ನನ್ನ ಬಳಿ ಏನೂ ಇರಲಿಲ್ಲ. ಏಕೆಂದರೆ ಅವನು ತುಂಬ ಶ್ರೀಮಂತರು. ಅಪ್ಪ, ಅಮ್ಮ, ತಮ್ಮ, ಅಕ್ಕ ತುಂಬಿದ ಕೂಡು ಕುಟುಂಬ ಅವನಿಗೆ. ನನ್ನಿಂದ ಯಾವ ಸಹಾಯದ ಅವಶ್ಯಕತೆ ಇಲ್ಲ. ಒಳ್ಳೆಯ ಕೆಲಸದಲ್ಲಿ ಇದ್ದೇನೆ. ತುಂಬ ಜನ ನನ್ನನ್ನು ನೋಡಿ ಮದುವೆಗೆ ಇಷ್ಟಪಡುತ್ತಾರೆ. ಅನಂತರ ನನ್ನ ಬ್ಯಾಕ್ಗ್ರೌಂಡನ್ನು ಕೇಳಿ ಹಿಂದೆ ಓಡುತ್ತಾರೆ. ಪ್ರತಿಯೊಬ್ಬರಿಗೂ ಅಪ್ಪ ಅಮ್ಮ ತುಂಬ ಚೆನ್ನಾಗಿ ಸಂಪಾದನೆ ಮಾಡಿಟ್ಟಿರಬೇಕು. ಗಿರಿಯ ಅಪ್ಪ ಅಮ್ಮನ ರೀತಿ ಅಗರ್ಭ ಶ್ರೀಮಂತರ ಮಕ್ಕಳನ್ನು ಮಾತ್ರ ಮದುವೆಯಾಗುವುದೇನೋ, ನನ್ನಂತಹ ಅನಾಥನನ್ನು ಯಾರು ಮದುವೆಯಾಗುತ್ತಾರೆ ಅಂತ ಪ್ರತಿ ಬಾರಿ ನನಗೆ ದುಃಖವಾಗುತ್ತಿತ್ತು. ಮೊದಮೊದಲು ಚೆನ್ನಾಗಿ ಮಾತನಾಡುತ್ತಿದ್ದರು ನನ್ನ ಆಫೀಸ್ನ ಸ್ಟಾಫ್ಗಳು. ಇತ್ತೀಚೆಗೆ ಅವರು ಕೂಡ ತುಂಬ ಕಡಿಮೆ ಮಾತನಾಡುತ್ತಾರೆ. ಎಲ್ಲರೂ ನನ್ನನ್ನು ಕಾರ್ನರ್ ಮಾಡಿದರು. ಗಿರಿ ಮಾತ್ರ ನನ್ನನ್ನು ಕಾರ್ನರ್ ಮಾಡುವುದಿಲ್ಲ. ಅವನ ಮೊದಲ ಆದ್ಯತೆ ನಾನೇ. ಆದಷ್ಟು ನಾನು ನನ್ನ ಕೆಲಸದಲ್ಲಿ ಗಮನ ಕೊಡುತ್ತಿದ್ದೆ. ಏಕೆಂದರೆ ನಾನು ತುಂಬ ಉನ್ನತವಾದ ಪೋಸ್ಟ್ನಲ್ಲಿ ಇದ್ದೇನೆ. ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೇನೆ ಅಂತ ನನಗೆ ಬಹಳ ಬೇಗ ಬೇಗ ಪ್ರಮೋಷನ್ ಸಿಕ್ಕಿತು. ಇದರಿಂದ ಕೂಡ ನನ್ನ ಆಫೀಸ್ನ ಉಳಿದ ಕೊಲೀಗ್ಸ್ ನನ್ನ ನೋಡಿ ಬೇಸರ ಮಾಡಿಕೊಳ್ಳುತ್ತಾರೆ. ಒಂದು ರೀತಿ ಹೊಟ್ಟೆ ಉರಿ ಅಂತ ಹೇಳಬಹುದು. ನಾವು ಅಷ್ಟು ವರ್ಷದಿಂದ ಇದ್ದೇವೆ, ನಮಗೆ ಪ್ರಮೋಷನ್ ಇಲ್ಲ, ನಿನ್ನೆ ಮೊನ್ನೆ ಬಂದವನಿಗೆ ಪ್ರಮೋಷನ್ ಅಂತ ಪ್ರತಿದಿನವೂ ಬೇಸರ ಪಡುತ್ತಾರೆ. ಆದರೆ ಅದಕ್ಕೆಲ್ಲ ನಾನೇನು ಮಾಡಲು ಸಾಧ್ಯವಿಲ್ಲ. Focus, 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 only work. ಈ ಸೂತ್ರವನ್ನು ನಾನು ಯಾವಾಗಲೂ ಫಾಲೋ ಮಾಡುವುದು. ಗಿರಿಯ ಮನೆಯಲ್ಲೂ ಕೂಡ ಎಲ್ಲರಿಗೂ ನಾನು ಎಂದರೆ ತುಂಬ ಇಷ್ಟ. ನನ್ನನ್ನು ಒಬ್ಬ ಮಗನ ರೀತಿ ನೋಡುತ್ತಾರೆ. ಮೊದಲು ಬಡವ ಅಂತ ಸ್ವಲ್ಪ ಬೇಸರ ಮಾಡಿಕೊಳ್ಳುತ್ತಿದ್ದರು. ಆದರೆ ಇತ್ತೀಚೆಗೆ ತುಂಬ ಇಷ್ಟಪಡುತ್ತಾರೆ. ಏಕೆಂದರೆ ಅವರ ಕಷ್ಟ ಸುಖಕ್ಕೆ ಗಿರಿಗಿಂತ ಜಾಸ್ತಿ ನಾನೇ ಆಗುತ್ತೇನೆ. ಗಿರಿ ತುಂಬ ಒಳ್ಳೆಯವನು. ಆದರೂ ಮುಂಗೋಪ, ಸಣ್ಣ ಪುಟ್ಟ ವಿಷಯಗಳಿಗೆ ವಾರಗಟ್ಟಲೆ ಕೋಪ ಮಾಡಿಕೊಳ್ಳುತ್ತಾನೆ. ಆದರೆ ನಾನು ತುಂಬ ಶಾಂತವಾಗಿರೋದರಿಂದ ಅವರ ಮನೆಯಲ್ಲಿ ಬರುವ ಸಮಸ್ಯೆಗಳನ್ನು ಬಗೆಹರಿಸುತ್ತೇನೆ. ಅವರಿಗೆ ಯಾವುದೇ ಸಹಾಯ ಬೇಕಾದರೂ. ನನಗೆ ಅನ್ನ ಹಾಕಿದ ಮನೆ. ನನಗೆ ಸ್ಕೂಲ್ ಫೀಸ್ ಕಟ್ಟಬೇಕಾದರೂ ಕೂಡ ಸ್ವಲ್ಪ ಕಷ್ಟವಾದರೆ ಗಿರಿಯ ಅಪ್ಪ ಕೊಡುತ್ತಿದ್ದರು ದುಡ್ಡನ್ನು. ಆಶ್ರಮದಲ್ಲಿ ಸರಿಯಾಗಿ ಊಟ ಇರುವುದಿಲ್ಲ ಅಂತ ಗಿರಿಯ ಅಮ್ಮ ಪ್ರತಿದಿನ 2 ಬಾಕ್ಸ್ ಕಳಿಸುತ್ತಿದ್ದರು. ಒಂದು ಗಿರಿಗೆ, ಇನ್ನೊಂದು ನನಗೆ. ತಾಯಿಯ ಕೈ ರುಚಿ ಹೇಗಿರುತ್ತದೆ ಅಂತ ಅವರ ಅಮ್ಮ ಮಾಡಿ ಕಳುಹಿಸುತ್ತಿದ್ದ ಊಟವನ್ನು ತಿಂದಾಗ ಮಾತ್ರ ನನಗೆ ಅರ್ಥವಾಗುತ್ತಿತ್ತು. ಒಂದು ಮಾತ್ರ ಸತ್ಯ, ದೇವರು ಒಂದು ಕಿತ್ತುಕೊಂಡರೂ ಇನ್ನೊಂದು ಕೊಟ್ಟೇ ಕೊಡುತ್ತಾನೆ. ನನಗೆ ಅನಾಥ ಅಂತ ಅಷ್ಟೊಂದು ದುಃಖವಿಲ್ಲ. ಏಕೆಂದರೆ ಆಶ್ರಮದಲ್ಲೂ ಕೂಡ ಒಳ್ಳೆಯ ಅಮ್ಮಂದಿರು ಇದ್ದರು. ಗಿರಿ ಅಮ್ಮ ಸ್ಕೂಲ್ನ ಟೀಚರ್ಸ್ಗಳು ಕೂಡ ನಾನು ತುಂಬ ಚೆನ್ನಾಗಿ ಓದುತ್ತಾ ಇದ್ದೆ. ನೋಡಲು ಕೂಡ ಸುಂದರವಾಗಿ ಇದ್ದುದರಿಂದ ತಮ್ಮ ಮಗ ಅಂತ ಹೇಳಿಕೊಳ್ಳುತ್ತಿದ್ದರು. ಈ ಸಂಬಂಧಗಳೇ ಚಂದ ಅಲ್ಲವೇ? ಇಂದು ಗಿರಿ ಇದ್ದಕ್ಕಿದ್ದಂತೆ ಅರ್ಜೆಂಟಾಗಿ ನಾನು ಹೇಳಿದ ರೆಸಾರ್ಟ್ಗೆ ಬಾ ಅಂತ ಕರೆದ. ರೆಸಾರ್ಟ್ಗೆ ಇದೇ ಮೊದಲ ಬಾರಿ ಕರೆದಿದ್ದು. ಹೋಗಿ ನೋಡಿದಾಗ ಅಲ್ಲಿ ಒಬ್ಬಳು ಸುಂದರವಾದ ಹುಡುಗಿ ಕುಳಿತಿದ್ದಳು. ಅವಳನ್ನು ನೋಡಿ ನನ್ನ ಹೃದಯ ಬಡಿತ ಸಡನ್ನಾಗಿ ನಿಂತು ಹೋಯಿತು. ಅಷ್ಟೊಂದು ಸುಂದರವಾಗಿದ್ದಳು. ಅದಕ್ಕಿಂತ ಹೆಚ್ಚಾಗಿ ಅಷ್ಟೇ ಲಕ್ಷಣವಾಗಿ ಕೂಡ ಇದ್ದಳು, ದೇವತೆಯ ರೀತಿ. ಗಿರಿ ಅವಳನ್ನು ನನಗೆ ಪರಿಚಯ ಮಾಡಿಸಿಕೊಟ್ಟ. ಅನಂತರ ನನಗೆ ವಾಸ್ತವ ಅರ್ಥವಾಗಿ ಬೇಸರವಾಯಿತು. ಅವಳು ಗಿರಿಯ ಗರ್ಲ್ ಫ್ರೆಂಡ್ ಅಂತೆ. ಮನೆಯಲ್ಲಿ ಒಪ್ಪುತ್ತಿಲ್ಲ ಮದುವೆಗೆ, ನೀನು ಒಪ್ಪಿಸಬೇಕು ಅಂತ ಹೇಳಿದರು. ಅದಕ್ಕೆ ನಾನು ಹೇಳಿದೆ ಆಯಿತು ಅಂತ. ಇಬ್ಬರೂ ಬೇರೆ ಸಮುದಾಯ ಆದ್ದರಿಂದ ಮನೆಯಲ್ಲಿ ಒಪ್ಪುವುದಿಲ್ಲ ಅಂತ ಗಿರಿ ಮತ್ತು ಆ ಹುಡುಗಿ ಹೇಳಿದರು. ಅವಳ ಧ್ವನಿ ತುಂಬ ಮಧುರವಾಗಿದೆ, ಕೋಗಿಲೆ ರೀತಿ. ಮಾತನಾಡುವುದು ತೀರಾ ಕಡಿಮೆ ಅಂತ ಅನಿಸುತ್ತದೆ. ಗಿರಿ ನೋಡಿದರೆ ಬೆಳಿಗ್ಗೆಯಿಂದ ಸಂಜೆಯವರೆಗೂ ಬಾಯಿ ತೆಗೆದರೆ ಬಾಯಿ ಮುಚ್ಚುವುದಿಲ್ಲ, ವಟವಟ ಅಂತ ಅನ್ನುತ್ತಿರುತ್ತಾನೆ. ಇವಳು ನೋಡಿದರೆ ಇಷ್ಟೊಂದು ಮೃದು, ಇಬ್ಬರಿಗೂ ಹೇಗೆ ಅಡ್ಜಸ್ಟ್ ಆಗುತ್ತದೆ? ಪ್ರಶ್ನಾರ್ಥಕವಾಗಿ ಅವನ ಮುಖ ನೋಡಿದೆ. ಅವನಿಗೆ ಅರ್ಥವಾಯಿತು. ಆಗ ಅವನು ಹೇಳಿದ, ಮದುವೆ ಆದ ಮೇಲೆ ಇಬ್ಬರು ಅಡ್ಜಸ್ಟ್ ಮಾಡಿಕೊಳ್ಳುತ್ತೇವೆ ಅಂತ ಹೇಳಿದ. ಆ ಹುಡುಗಿಯು ಕೂಡ ನನ್ನ ಮನೆ ಇರುವ ಅಪಾರ್ಟ್ಮೆಂಟಲ್ಲೇ ಇರುವುದಂತೆ. ಒಂದು ಬಾರಿಯೂ ಕೂಡ ನಾನು ನೋಡಿಲ್ಲ ಅಂದಿದ್ದಕ್ಕೆ ಹೊಸದಾಗಿ ಬಂದಿರುವುದು ಅಂತ ಹೇಳಿದಳು. ಅವಳ ಮುಖ ನೋಡಿದರೆ ನೋಡುತ್ತಲೇ ಇರಬೇಕು ಅಂತ ಅನಿಸುತ್ತಿತ್ತು. ನಂತರ ಗಿರಿ ನೆನಪಾಗಿ ಸುಮ್ಮನಾದೆ. ಅವಳನ್ನು ಆ ರೀತಿ ನೋಡಬಾರದು, ಅವಳು ಅವನ ಆಸ್ತಿ ಅಂತ. ಆಗ ನಾನು ಹೇಳಿದೆ, ಸ್ವಲ್ಪ ದಿನ ಇಬ್ಬರು ಡೇಟ್ ಮಾಡಿ ಮದುವೆಯಾಗಿ. ಗಿರಿ ತುಂಬ ಗಲಾಟೆ, ನೀವು ನೋಡಿದರೆ ಸೈಲೆಂಟ್, ಹೊಂದಾಣಿಕೆ ಸ್ವಲ್ಪ ಕಷ್ಟ ಅಂತ ಅನಿಸುತ್ತದೆ ಅಂದಾಗ ಗಿರಿ ನನ್ನ ಕಿವಿಯನ್ನು ಗಟ್ಟಿಯಾಗಿ ಹಿಡಿದುಕೊಂಡ. ಈಗ ಹೇಳು ಇಷ್ಟು ಹೊತ್ತು ಹೇಳಿದ್ದು ಅಂದ.
ಏನೂ ಇಲ್ಲ, ನಿಮ್ಮಿಬ್ಬರ ಮದುವೆಯನ್ನು ಬಹಳ ಬೇಗ ಮಾಡಿಸುತ್ತೇನೆ ಅಂದೆ. ಆಗ ಇಬ್ಬರೂ ನಕ್ಕರು. ಆ ಹುಡುಗಿ ನಗು ಕೂಡ ಅಷ್ಟೇ ಚೆನ್ನಾಗಿದೆ. ಈ ಹುಡುಗಿ ಎಲ್ಲಿ ಸಿಕ್ಕಿದಳು ಅಂತ ಅಂದುಕೊಂಡೆ. ರಾತ್ರಿ 8 ಗಂಟೆಗೆ ಯಾರೋ ಒಬ್ಬರು ನಾಕ್ ಮಾಡಿದರು. ಡೋರನ್ನು ನೋಡಿದಾಗ ಅದು ಬೇರೆ ಯಾರೂ ಅಲ್ಲ, ಗಿರಿಯ ಪ್ರೇಯಸಿ. ಅವಳ ಕೈಯಲ್ಲಿ ಒಂದು ಪಾತ್ರೆ ಇತ್ತು. ತುಂಬ ಮಧುರವಾಗಿ ಮಶ್ರೂಮ್ ಬಿರಿಯಾನಿ ಇದೆ, ನಿಮಗೆ ಇಷ್ಟ ಅಂತ ಗಿರಿ ಹೇಳಿದರು, ಅದಕ್ಕೆ ಮಾಡಿದೆ ಅಂತ ಅದನ್ನು ಡೋರಲ್ಲೇ ಕೊಟ್ಟು ಹೊರಟು ಹೋದಳು. ನಾನು ಬ್ಯಾಚುಲರ್ ಅಂತ ಅವಳಿಗೂ ತಿಳಿದಿತ್ತು. ತುಂಬ ಸಂಸ್ಕಾರವಂತ ಹುಡುಗಿ. ಯಾವಾಗ ನೋಡಿದರೂ ಬಟ್ಟೆಯನ್ನು ಮೈ ತುಂಬ ಹಾಕಿರುತ್ತಾಳೆ. ಬೇರೆಯವರ ಜೊತೆ ಅನವಶ್ಯಕವಾಗಿ ಮಾತನಾಡುವುದಿಲ್ಲ. ಅವಳು ಗಿರಿಯ ಪ್ರೇಯಸಿ ಅನ್ನೋದು ತಿಳಿದಿದ್ದರೂ ಕೂಡ ನನ್ನ ಮನಸ್ಸು ಅವಳಿಗಾಗಿ ಹೊಡೆದುಕೊಳ್ಳುತ್ತದೆ. ಇಂದು ಗಿರಿಯ ಮನೆಯಲ್ಲಿ ಅವನ ಮದುವೆ ಬಗ್ಗೆ ಮಾತನಾಡಿದೆ. ಅವರ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಒಪ್ಪುವುದಿಲ್ಲ. ಮದುವೆಯಾಗಲಿ, ಆದರೆ ನಮ್ಮ ಮನೆಗೆ ಬರುವುದು ಬೇಡ ಅಂತ ಹೇಳಿದರು. ಹಾಯಾಗಿ ಆರಾಮವಾಗಿ ಇದ್ದ ಗಿರಿ. ಸ್ವಲ್ಪ ಕೂಡ ಬೇಸರ ಇಲ್ಲ. ನನಗೆ ಟೆನ್ಷನ್ ಆಗುತ್ತಿತ್ತು, ಯಾರೂ ಒಪ್ಪುತ್ತಿಲ್ಲ. ಕೊನೆಗೆ ಒಮ್ಮತ ಬಂದಿಲ್ಲ. ಅವರ ಮನೆಯಲ್ಲಿ ಯಾರೂ ಒಪ್ಪಲಿಲ್ಲ. ವಿಧಿ ಇಲ್ಲ ಅಂತ ಗಿರಿಯನ್ನು ಮನೆಗೆ ಕರೆದುಕೊಂಡು ಬಂದು ಎಲ್ಲ ವಿಷಯವನ್ನು ಹೇಳಿದೆ. ನೀನು ತುಂಬ ಅವಳನ್ನು ಪ್ರೀತಿಸುತ್ತಿದ್ದರೆ ಮದುವೆಯಾಗಿ ಬಿಡು, ಈಗಿನ ಕಾಲದಲ್ಲಿ ಯಾರೂ ಕೂಡ ಅಷ್ಟು ಒಳ್ಳೆಯ ಹುಡುಗಿಯನ್ನು ಬಿಡುವುದಿಲ್ಲ ಅಂತ ಮದುವೆಯ ದಿನಾಂಕವನ್ನು ಗೊತ್ತು ಮಾಡಿಸಿದೆ. ರಿಜಿಸ್ಟರ್ ಆಫೀಸ್ನಲ್ಲಿ ಮಾಡಿಸಿದೆ. ಅವಳು ಮೊದಲು ಒಪ್ಪಲಿಲ್ಲ. ದೊಡ್ಡವರ ಆಶೀರ್ವಾದ ತೆಗೆದುಕೊಳ್ಳದೆ ಅದು ಯಾವ ಮದುವೆ ಅಂತ ಸ್ವಲ್ಪ ಜೋರಾಗಿಯೇ ಇದೇ ಮೊದಲ ಬಾರಿ ಅವಳು ಮಾತನಾಡಿದ್ದು. ಅನಂತರ ಮೊದಲು ಮದುವೆಯಾಗಿ ಬಿಡಿ, ಆನಂತರ ಪುಟ್ಟ ಮಗುವನ್ನು ಕೊಟ್ಟು ಬಿಡಿ, ಮನೆಯಲ್ಲಿ ಅವರೇ ಒಪ್ಪಿಕೊಳ್ಳುತ್ತಾರೆ. ಅಪ್ಪ ಅಮ್ಮ ತುಂಬ ಸಮಯ ಮಕ್ಕಳ ಬಗ್ಗೆ ಬೇಸರ ಮಾಡಿಕೊಳ್ಳುವುದಿಲ್ಲ ಅಂತ ಹೇಳಿದೆ. ಕೊನೆಗೆ ಗಿರಿ ಮತ್ತು ಅವಳನ್ನು ಒಪ್ಪಿಸಿದೆ ಮದುವೆಗಾಗಿ. 6 ತಿಂಗಳಿಂದ ನಾನು ಮದುವೆ ಆಗಬಾರದು ಅಂತ ನಿರ್ಧಾರ ಮಾಡಿದ್ದೆ. ಏಕೆಂದರೆ ಮೊದಲು ನಾನು ತುಂಬ ಸುಂದರವಾಗಿರುವುದರಿಂದ ಜನ ಒಪ್ಪಿಕೊಂಡರೂ ಅನಂತರ ನನಗೆ ಯಾರೂ ಇಲ್ಲ ಅಂತ ನನಗೆ ಮೋಸ ಮಾಡಿ ಹೋಗುತ್ತಾರೆ. ಈಗಾಗಲೇ ಒಬ್ಬನೇ ಬದುಕಿ ತುಂಬ ಕಷ್ಟಪಟ್ಟಿದ್ದೇನೆ. ಪುನಃ ಇನ್ನೊಬ್ಬರನ್ನು ಮದುವೆಯಾಗಿ ಅವಳು ನನ್ನನ್ನು ಬಿಟ್ಟು ಹೋದರೆ ಅನ್ನುವ ಭಯ ಸದಾ ನನ್ನ ಕಾಡುತ್ತಿತ್ತು. ಆದ್ದರಿಂದ ಗಿರಿ ಯಾವ ಹುಡುಗಿಯನ್ನು ತೋರಿಸಿದರೂ ನಾನು ಒಪ್ಪುತ್ತಿರಲಿಲ್ಲ. ನನಗೆ ಮದುವೆ ಬೇಡ ಅಂತ ಹೇಳುತ್ತಿದ್ದೆ. ಕೊನೆ ಪಕ್ಷ ಅವನಾದರೂ ಮದುವೆಯಾಗಲಿ, ಇರಲಿ, ಅವನಿಗೆ ಮಕ್ಕಳಾದರೆ ನಾನೇ ಸಾಕುತ್ತೇನೆ, ಅವರು ನನ್ನ ಮಕ್ಕಳಲ್ಲವೇ. ಆದರೆ ಆ ಹುಡುಗಿಯ ಬಗ್ಗೆ ಯೋಚಿಸಿದಾಗ ಮನಸ್ಸು ದುಃಖದಿಂದ ನೋಯುತ್ತಿತ್ತು. ಇದೆಲ್ಲ ಸಹಜ ಅಂತ ಆ ನೋವನ್ನು ತಿರಸ್ಕಾರ ಮಾಡುತ್ತಿದ್ದೆ. ಮದುವೆಯ ತಯಾರಿಗಳು ತುಂಬ ಚೆನ್ನಾಗಿ ನಡೆಯಿತು. ಅವರ ಮನೆಯವರಿಗೆ ತಿಳಿಯದ ಹಾಗೆ.
ಅವರ ಅಪ್ಪ ಅಮ್ಮನಿಗೆ ಇತ್ತೀಚೆಗೆ ನಾನು ಫೋನ್ ಮಾಡಿದರೆ ಫೋನ್ ತೆಗೆಯುತ್ತಿಲ್ಲ. ಗಿರಿ ಇವನಿಂದ ಹಾಳಾಗಿರುವುದು. ಅವರಿಗೆ ಕೋಪ. ಆದರೆ ನಾನು ಯಾರು ಕೋಪ ಮಾಡಿಕೊಳ್ಳಲು? ಅವರು ನನ್ನ ಮೇಲೆ ಕೋಪ ಮಾಡಿಕೊಂಡರೂ ನನಗೆ ಬೇಸರವಿಲ್ಲ. ಅವರು ಹೇಳಿದ್ದು ನಿಜ ಏನು ಅಂತ ನನ್ನನ್ನು ನಾನೇ ಬ್ಲೇಮ್ ಮಾಡಿಕೊಂಡೆ. ಮದುವೆ ದಿನ ಗಿರಿ ಹೇಳಿದ, ನೀನು ಇವಳನ್ನು ಕರೆದುಕೊಂಡು ಹೋಗು, ನಾನು ನನ್ನ ಇನ್ನೊಬ್ಬ ಫ್ರೆಂಡ್ ಬರುತ್ತಾನೆ, ಅಲ್ಲಿ ಸೈನ್ ಮಾಡಬೇಕು. ಅವಳಿಗೂ ಯಾರೂ ಇಲ್ಲ, ಕರೆದುಕೊಂಡು ಬರುತ್ತೇನೆ ಅಂತ ಹೇಳಿದ. ನಾನು ಬೇಡ, ನಾನು ಕರೆದುಕೊಂಡು ಬರುತ್ತೇನೆ, ನೀನು ಹೋಗು ಅಂತ ಎಷ್ಟು ಹೇಳಿದರೂ ನನ್ನನ್ನು ಮತ್ತು ಆ ಹುಡುಗಿಯನ್ನು ರಿಜಿಸ್ಟರ್ ಆಫೀಸಿಗೆ ಕಳುಹಿಸಿದ ಬಲವಂತದಿಂದ. ತುಂಬ ಹೊತ್ತು ಕಾದೆವು. ಹಾಗಾಗಿ ಮನೆಯವರೆಲ್ಲ ಬಂದರು. ಇನ್ನೊಂದು ಅರ್ಧ ಗಂಟೆ ಇದೆ ಸಮಯ. ಗಿರಿ ಇನ್ನೂ ಬಂದಿಲ್ಲ. ಫೋನ್ ಮಾಡಿದರೆ ಫೋನ್ ಸ್ವಿಚ್ ಆಫ್ ಬರುತ್ತಿದೆ. ಸ್ವಲ್ಪ ಹೊತ್ತಿಗೆ ಅವಳಿಗೆ ಬಂದ ಮೆಸೇಜನ್ನು ಅಳುತ್ತಾ ತೋರಿಸಿದಳು. ಗಿರಿ ಅವಳನ್ನು ಮದುವೆ ಆಗುವುದಿಲ್ಲ ಅಂತ ಹೇಳುತ್ತಿದ್ದಾನೆ. ಏನೋ ಹುಡುಗಿ ಅಂತ ಆಸೆ ತೋರಿಸಿದೆ, ಏನೂ ಇಲ್ಲದವಳು ನನ್ನನ್ನು ಹೇಗೆ ಮದುವೆಯಾಗುತ್ತೀಯಾ ಅಂತ ಕೆಟ್ಟದಾಗಿ ಬರೆದಿದ್ದ. ಅವಳು ಅಲ್ಲೇ ಇದ್ದ ಜಾಗದಲ್ಲಿ ಅಳುತ್ತಾ ಕುಳಿತಿದ್ದಳು. ಅವನನ್ನು ಸಮಾಧಾನ ಮಾಡಿ ಕರೆದುಕೊಂಡು ಬರುತ್ತೇನೆ ಅಂತ ಹೇಳಿದರೆ ಅವಳು ಹೇಳಿದಳು, ರಾತ್ರಿಯಿಂದ ಅದೇ ರೀತಿ ಹಾಡುತ್ತಿದ್ದಾನೆ, ಮದುವೆಯಾದ ಮೇಲೆ ಬಿಟ್ಟು ಬಿಟ್ಟರೆ ಇನ್ನೂ ಕಷ್ಟವಲ್ಲವೇ, ನನ್ನನ್ನು ಇಷ್ಟಪಡುವವರನ್ನು ಮದುವೆಯಾಗುತ್ತೇನೆ ಅಂದಳು. ಸರಿ, ಈಗ ಮನೆಗೆ ಕರೆದುಕೊಂಡು ಹೋಗಲಾ ಅಂತ ಹೇಳಿದೆ. ಮದುವೆ ಆಗಿ ಹೋಗಿದೆ ಊರಿನಲ್ಲಿ ನನ್ನ ಸೋದರತ್ತೆಯ ಮಗಳ ಜೊತೆ ಅಂತ ಹೇಳಿದಾಗ ಆ ಹುಡುಗಿ ಇನ್ನೂ ಅಳುತ್ತಿದ್ದಳು. ಗಿರಿ ನನಗೆ ಮೋಸ ಮಾಡಿದ, ನಾನು ಅವನ ಮಗುವಿಗೆ ಪ್ರೆಗ್ನೆಂಟ್ ಆಗಿದ್ದೇನೆ ಅಂತ. ಆಗ ನನಗೆ ಏನು ತಿಳಿಯದೆ ನಾವಿಬ್ಬರು ಮದುವೆ ಆಗೋಣ ಅಂತ ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು ರಿಜಿಸ್ಟರ್ ಆಫೀಸಿಗೆ ಹೋಗಿ ಇಬ್ಬರು ಮದುವೆ ಆದೆವು. ಸ್ವಲ್ಪ ಹೊತ್ತಿಗೆ ನಾವಿಬ್ಬರು ಗಂಡ ಹೆಂಡತಿ ಆದೆವು. ಇದೆಲ್ಲ ಕನಸು ಅಂತ ಅನಿಸುತ್ತಿದೆ. ಗಿರಿಯ ಮನೆಯವರಿಗೆ ಖುಷಿಯಾಯಿತು. ನನ್ನ ಮಗನ ತಲೆಯ ಮೇಲಿದ್ದ ಹುಡುಗಿ ಇವನನ್ನು ಮದುವೆಯಾದಳು ಅಂತೇನೂ ಗೊತ್ತಿಲ್ಲ. ಅವರ ಕಾಲಿಗೆ ಬಿದ್ದು ಆಶೀರ್ವಾದ ತೆಗೆದುಕೊಂಡೆವು. ನನಗಂತೂ ತುಂಬ ಡಿಸ್ಕಂಫರ್ಟ್, ನನ್ನ ಗೆಳೆಯನ ಪ್ರೇಯಸಿಯನ್ನು ನಾನು ಮದುವೆಯಾಗಿದ್ದೇನೆ ಅಂತ. ಆದರೆ ಅವನ ಮಗು, ಅಯ್ಯೋ. ಗಿರಿ ಮನೆಯವರು ಒಪ್ಪಿಕೊಂಡರು ಅವನ ಮದುವೆ ಆದ ವಿಷಯವನ್ನು. ಆದರೆ ಎಲ್ಲದಕ್ಕೂ ನಾನು ರೆಡಿಯಾಗಿದ್ದೆ. ಗಿರಿಯ ಮಗುವನ್ನು ಕಾಪಾಡಬೇಕು, ಅದು ನನ್ನ ಮಗುವೇ ಅಂತ ನನ್ನ ಅಪಾರ್ಟ್ಮೆಂಟ್ಗೆ ಅವಳನ್ನು ಕರೆದುಕೊಂಡು ಬಂದೆ. ಗಿರಿಯ ಅಪ್ಪ, ಅಮ್ಮ, ತಂಗಿ, ಅಕ್ಕ ಎಲ್ಲರೂ ಬಂದು ಗೃಹ ಪ್ರವೇಶವನ್ನು ಬಹಳ ಅಚ್ಚುಕಟ್ಟಾಗಿ ಮಾಡಿಸಿದರು. ಆ ಹುಡುಗಿಗೆ ದೇವರ ಮನೆಯಲ್ಲಿ ದೀಪ ಹಚ್ಚಲು ಎಲ್ಲ ಸಹಾಯ ಮಾಡಿದರು. ಮೊದಲ ರಾತ್ರಿಗೂ ಕೂಡ ಅವರೇ ಅಚ್ಚುಕಟ್ಟಾಗಿ ರೂಮನ್ನು ರೆಡಿ ಮಾಡಿ ಹೋದರು.
ಯಾವ ಯಾವ ಶಾಸ್ತ್ರ ಸಂಪ್ರದಾಯ ಮಾಡಬೇಕು ಎಲ್ಲವನ್ನೂ ಅವರ ಕೈಲಾದಷ್ಟು ಮಾಡಿ, ನೀವು ಇಬ್ಬರು ರೆಸ್ಟ್ ಮಾಡಿ, ನಾವು ಹೋಗುತ್ತೇವೆ ಅಂತ ಅವರ ಮನೆಗೆ ಹೋದರು. ಅವರು ಹೋದ ಸ್ವಲ್ಪ ಸಮಯಕ್ಕೆ ನನಗೆ ಅವಳ ಮುಖವನ್ನು ನೋಡಲು ಇನ್ನೂ ಭಯವಾಯಿತು. ಮೊದಲ ರಾತ್ರಿ ಹಾಲನ್ನು ತೆಗೆದುಕೊಂಡು ಬಂದಳು. ತುಂಬ ಸುಂದರವಾಗಿ ರೆಡಿಯಾಗಿದ್ದಳು. ಸ್ವಲ್ಪ ಹೊತ್ತು ನಾನು ಕಳೆದು ಹೋದೆ. ಅವಳು ಬಂದಿದ್ದು ನನಗೆ ಅನಿರೀಕ್ಷಿತ. ಪಕ್ಕದ ರೂಮಿನಲ್ಲಿ ಮಲಗುತ್ತಾಳೆ ಏನೋ ಅಂತ ಅಂದುಕೊಂಡಿದ್ದೆ. ಅವಳು ಬಂದು ನನ್ನ ಪಕ್ಕ ಕುಳಿತುಕೊಂಡು ನನ್ನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಅವಳ ತಲೆಯನ್ನು ನನ್ನ ಭುಜದ ಮೇಲೆ ಇಟ್ಟು, thanks ನನ್ನನ್ನು ಮದುವೆ ಆಗಿದ್ದಕ್ಕೆ ಅಂತ ಹೇಳಿದಳು. ನಾನು ಏನೂ ಮಾತನಾಡದೆ ನೀನು ಆರಾಮವಾಗಿ ಮಲಗು, ನಿನ್ನ ಮಗು ನನ್ನ ಮಗು, ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಅಂದಿದ್ದಕ್ಕೆ ಅವಳು ನನ್ನ ಬಾಯಿ ಮೇಲೆ ಅವಳ ಮೃದುವಾದ ಕೈಯನ್ನು ಇಟ್ಟಳು. ನನಗೆ ತಿಳಿಯದ ಹಾಗೆ ನನ್ನ ತುಟಿಗೆ ಮುತ್ತು ಕೊಟ್ಟಳು. ಕ್ಷಣ ಮಾತ್ರದಲ್ಲಿ ಆಗ ಅವಳು ಹೇಳಿದ ಮಾತನ್ನು ಕೇಳಿ ನಾನು ಬೆಚ್ಚಿ ಬಿದ್ದೆ. ನನಗೆ ತಿಳಿಯದ ಹಾಗೆ ನನ್ನ ಬೆನ್ನ ಹಿಂದೆ ಎಷ್ಟೊಂದು ವಿಷಯ ನಡೆದಿದೆ. ಸಡನ್ನಾಗಿ ಅವಳು ಗಿರಿಗೆ ಫೋನ್ ಮಾಡಿ ಕೊಟ್ಟಳು. ಗಿರಿ ಜೋರಾಗಿ ನಗುತ್ತಿದ್ದ. ಅವಳು ನಿನ್ನ ಹೆಂಡತಿ, ಅವಳ ಜೊತೆ ಫಸ್ಟ್ ನೈಟ್ ಮಾಡಿಕೋ, ನಾನು ಅವಳನ್ನು ಪ್ರೀತಿಸಿಲ್ಲ, ನೀನು ಯಾವ ಹುಡುಗಿಯನ್ನು ತೋರಿಸಿದರೂ ಮದುವೆ ಆಗುವುದಿಲ್ಲ ಅಂತ ಸನ್ಯಾಸಿ ರೀತಿ ಆಡುತ್ತಿದ್ದೆ, ಅದಕ್ಕೆ ಈ ರೀತಿ ನಾಟಕ ಮಾಡಿದ್ದು. ಅವಳು ನಿನಗಾಗಿ ಅಪ್ಪ ಅಮ್ಮ ನೋಡಿದ ಹುಡುಗಿ. ಲೌಡ್ ಸ್ಪೀಕರಲ್ಲಿ ಅವರ ಅಪ್ಪ ಅಮ್ಮ ಕೂಡ ಮಾತನಾಡಿದರು. ಮಗು, ಆ ಹುಡುಗಿ ತುಂಬ ಒಳ್ಳೆಯವಳು, ನಮ್ಮ ದೂರದ ಸಂಬಂಧಿಕರು, ಅವಳಿಗೆ ಯಾರೂ ಇಲ್ಲ, ಚಿಕ್ಕಂದಿನಿಂದಲೇ ಅಪ್ಪ ಅಮ್ಮನನ್ನು ಕಳೆದುಕೊಂಡು ನೆಂಟರ ಮನೆಯಲ್ಲಿ ಬೆಳೆದು ತುಂಬ ಕಷ್ಟಪಟ್ಟಿದ್ದಾಳೆ. ನಿನ್ನನ್ನು ಮದುವೆಯಾದರೆ ನೀನು ಚೆನ್ನಾಗಿ ನೋಡಿಕೊಳ್ಳುತ್ತೀಯ, ಇಬ್ಬರಿಗೂ ಸರಿ ಹೋಗುತ್ತದೆ, ನಾನೇ ಮದುವೆ ಮಾಡಿಸಿದ್ದು ಅಂತ ಅವರ ಅಪ್ಪ ಅಮ್ಮ ಹೇಳಿದರು. ಅವಳು ಪ್ರೆಗ್ನೆಂಟ್ ಅಲ್ಲ, ನೀನು ಮದುವೆಯಾಗಲಿ ಅಂತ. ನನಗೆ ಏನೂ ಸಡನ್ನಾಗಿ ಅರ್ಥವಾಗುತ್ತಿಲ್ಲ. ನಿಧಾನವಾಗಿ ತಿಳಿಯಿತು, ಇವರೆಲ್ಲ ನನ್ನ ಮದುವೆಗಾಗಿ ಈ ರೀತಿ ನಾಟಕ ಮಾಡಿದ್ದಾರೆ ಅಷ್ಟೇ. ಇತ್ತೀಚೆಗೆ ನನಗೆ ಎದೆನೋವು, ನಾನು ತುಂಬ ದಿನ ಇರುವುದಿಲ್ಲ, ಜೊತೆಗೆ ನಾನು ಅನಾಥ, ನನ್ನನ್ನು ಯಾರೂ ಇಷ್ಟಪಡುವುದಿಲ್ಲ ಅನ್ನುವ ಡಿಪ್ರೆಷನ್ಗೆ ಹೋಗಿದ್ದೆ. ಮದುವೆಯ ಬಗ್ಗೆ ಪ್ರಪೋಸಲ್ ಬಂದಾಗ ತಿರಸ್ಕಾರ ಮಾಡುತ್ತಿದ್ದೆ. ಅದಕ್ಕೆ ಇರಬಹುದು ಅಂತ ಅವಳ ಕಡೆ ನೋಡಿದಾಗ ಅವಳು ನಗುತ್ತಿದ್ದಳು. ಅಷ್ಟೇ ಅಲ್ಲದೆ ಅವಳ ತಲೆಗೆ ಹಾಕಿದ್ದ ಹೂವನ್ನು ತೆಗೆಯುತ್ತಿದ್ದಳು. ನಾನು ಅವಳ ಹತ್ತಿರ ಹೋಗಿ ಅವಳ ಹೂವನ್ನು ತೆಗೆಯಲು ಸಹಾಯ ಮಾಡಿದೆ. ಕೊನೆಗೆ ಅವಳ ಸೆರಗಿಗೆ ಹಾಕಿದ್ದ ಪಿನ್ನನ್ನು ಕೂಡ ತೆಗೆದೆ. ಅದನ್ನು ನೋಡಿ ಅವಳು ನಾಚಿದಳು. ಇಬ್ಬರ ತುಟಿಗಳು, ದೇಹಗಳು, ಮನಸ್ಸುಗಳು ರಾತ್ರಿ ಒಂದಾದವು. ಎಷ್ಟು ಸುಂದರವಾದ ಒಳ್ಳೆಯ ಹೆಂಡತಿ ನನಗೆ ಸಿಕ್ಕಿದ್ದಾಳೆ, ನಾನೇ ಅದೃಷ್ಟವಂತ ಅಂತ ಅಂದುಕೊಂಡೆ. ಮುಂದೆ ನಮ್ಮಿಬ್ಬರ ಬದುಕು ಸುಂದರವಾದ ಪಯಣದಂತೆ ಸಾಗುತ್ತಿತ್ತು.
ಧನ್ಯವಾದಗಳು ಸ್ನೇಹಿತರೆ. ಈ ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.